मम्मा के समान गुणमूरत और शक्ति स्वरूप स्थिति के लिए ಯೋಗ ಸಾಧನ. ಮಮ್ಮರವರಂತೆ ಗುಣಮೂರ್ತಿಯಾಗೋಣ, ಮಮ್ಮರವರಂತೆ ಶಕ್ತಿ ಸ್ವರೂಪ ಸ್ಥಿತಿಯನ್ನ ಪಡೆಯೋಣ. ಪವಿತ್ರತಾ ಕೆ ಗುಣದ್ವಾರ ಪರಿವರ್ತನ್ ಶಕ್ತಿ ಕಾ ಆಧಾರ ಸ್ತಂಭ. ಗುಣ ಯಾವುದು? ಪವಿತ್ರತೆಯ ಗುಣ. ತನ್ಮೂಲಕ ಪರಿವರ್ತನೆಯ ಶಕ್ತಿಗೆ ಆಧಾರ ಸ್ತಂಭ. ಯಾವ ಶಕ್ತಿ? ಪರಿವರ್ತನೆಯ ಶಕ್ತಿ. ಪವಿತ್ರತೆಯ ಗುಣದಿಂದ ಪರಿವರ್ತನೆಯ ಶಕ್ತಿಗೆ ಅದು ಆಧಾರ ಸ್ತಂಭ. ಮಮ್ಮ ಪ್ಯೂರಿಟಿ ಕಿ ಪರ್ಸನಾಲಿಟಿ, ಪ್ಯೂರಿಟಿ ಕಿ ರಾಯಲ್ಟಿ, ತ್ಯಾಗ, ಫರ್ಜದಾಯಿ ಮೇ ಸದಾ ನಂಬರ್ ಒನ್ ತಿ. ಮಮ್ಮರವರು ಪವಿತ್ರತೆಯ ವ್ಯಕ್ತಿತ್ವದಲ್ಲಿ ನಂಬರ್ ಒನ್, ಪವಿತ್ರತೆಯ ಘನತೆಯಲ್ಲಿ ನಂಬರ್ ಒನ್, ಮಮ್ಮರವರು ತ್ಯಾಗದಲ್ಲಿ ನಂಬರ್ ಒನ್, ಬಾಬರವರು ಹೇಳಿದಂತೆ ನಡೆಯುವುದರಲ್ಲಿ ನಂಬರ್ ಒನ್ ಆಗಿದ್ರು. ಇತನಿ ಚೋಟಿ ಆಯು ಮೇ ಇತನಾ ಬಡಾ ಪರಿವರ್ತನ್. ಮಮ್ಮರವರು ಇಷ್ಟು ಎಳೆಯ ವಯಸ್ಸಿನಲ್ಲಿ ಎಂಥ ದೊಡ್ಡ ಪರಿವರ್ತನೆ. ಪಹಲೆ ಸ್ವಯಂ ಕಿಯಾ, ಪರಿವರ್ತನೆಯನ್ನು ಮೊದಲು ತಮ್ಮಲ್ಲಿ ತಂದುಕೊಂಡ್ರು. ಫಿರ್ ಅಪನಿ ರೂಹಾನಿ ಪರ್ಸನಾಲಿಟಿ ಕೆ ಆಧಾರ್ ಸೆ ಅನ್ಯ ಆತ್ಮಾವೋಂ ಕಾ ಪರಿವರ್ತನ್ ಕಿಯಾ. ತಮ್ಮ ಪರಿವರ್ತನೆ ಮಾಡಿಕೊಂಡು ತಮ್ಮ ಆತ್ಮಿಕ ವ್ಯಕ್ತಿತ್ವದ ಆಧಾರದಿಂದ ಅನ್ಯರನ್ನು ಸಹ ಪರಿವರ್ತನೆ ಮಾಡಿದ್ರು. ಜೈಸೆ ಮಮ್ಮ ಪರಿವರ್ತನ್ ಕಾ ಆಧಾರ ಸ್ತಂಭ ಬನಿ, ಪರಿವರ್ತನೆಗೆ ಮಮ್ಮ ಆಧಾರ ಸ್ತಂಭ ಆದರು. ಐಸೆ ಹಮೇ ಭಿ ಪವಿತ್ರತಾ ಕಿ ಶಕ್ತಿ ಧಾರಣ ಕರ್ ಸ್ವಯಂ ಕೆ ಸಾಥ್ ಸಾಥ್ ಪ್ರಕೃತಿ ಸಹಿತ ಸರ್ವ ವ್ಯಕ್ತಿಯೋಂ ಕಾ ಪರಿವರ್ತನ್ ಕರ್ನಾ ಹೈ. ಮಮ್ಮರವರು ಹೇಗೆ ಪರಿವರ್ತನೆಯ ಆಧಾರ ಸ್ತಂಭ ಆದರು, ಅದೇ ರೀತಿ ನಾವು ಸಹ ಪವಿತ್ರತೆಯ ಶಕ್ತಿಯನ್ನ ಧಾರಣೆ ಮಾಡುವ ಜೊತೆ ಜೊತೆಗೆ ಪ್ರಕೃತಿ ಸಹಿತವಾಗಿ ಸರ್ವ ವ್ಯಕ್ತಿಗಳನ್ನು ಪರಿವರ್ತನೆ ಮಾಡೋಣ. ಬನ್ನಿ ಯೋಗ ಸಾಧನೆ, ಯೋಗ ಅಭ್ಯಾಸ. ನಾನು ಆತ್ಮಜ್ಯೋತಿ, ದೇಹ ಬಾನ್ ಸೆ ಪರೆ ಪ್ರಕಾಶಮಯ ಜ್ಯೋತಿ. ನಾನು ಆತ್ಮಸ್ವರೂಪದಲ್ಲಿ ಮಿನುಗುವ ನಕ್ಷತ್ರ. ಆತ್ಮಜ್ಯೋತಿ, ಪವಿತ್ರ ಜ್ಯೋತಿ.
ನಿಷ್ಕಲ್ಮಶ ಜ್ಯೋತಿ, ನಿರ್ಮಲ ಜ್ಯೋತಿ. ಪಂಚವಿಕಾರದಿಂದ ಬಿಡುಗಡೆ ಹೊಂದಿರುವ ಆತ್ಮ ಪಾವನ ಜ್ಯೋತಿ. ಆತ್ಮ ಜ್ಯೋತಿ ನನ್ನ ಪರಮ ಪವಿತ್ರ ಪವಿತ್ರತೆಯ ಸಾಗರ ತಂದೆಯ ಸಮ್ಮುಖದಲ್ಲಿ ಪಾವನತೆಯ ಅನುಭವ. ತಂದೆಯ ಸಂಘದಲ್ಲಿ ಆತ್ಮ ಜ್ಯೋತಿ ಎಲ್ಲ ಕೊಳಕನ್ನ ಕಳಚಿಕೊಂಡು ನಾನೀಗ ಟವರ್ ಆಫ್ ಪ್ಯೂರಿಟಿ, ಪವಿತ್ರತೆಯ ಸ್ತಂಭ. ಆತ್ಮ ಜ್ಯೋತಿ ದೇಹಾಭಿಮಾನದಿಂದ ಫ್ರೀ, ಪಂಚವಿಕಾರಗಳಿಂದ ಮುಕ್ತ, ದೇಹಾಭಿಮಾನದ ಸ್ವಭಾವ ಸಂಸ್ಕಾರದಿಂದ ಸಂಪೂರ್ಣ ಮುಕ್ತ. ತಂದೆಯ ಸಮ್ಮುಖದಲ್ಲಿ ಪಾವನ ಜ್ಯೋತಿ, ಪವಿತ್ರ ಜ್ಯೋತಿ, ಆನಂದಮಯ ಜ್ಯೋತಿ, ಡಬಲ್ ಲೈಟ್. ಒಂದು ಕಡೆ ಹಗುರತೆ, ಇನ್ನೊಂದು ಕಡೆ ಪ್ರಕಾಶವೇ ಪ್ರಕಾಶ. ತಂದೆಯ ಶಕ್ತಿಶಾಲಿ ಕಿರಣದಲ್ಲಿ ಆತ್ಮದಲ್ಲಿರುವ ಎಲ್ಲ ಕೊಳಕು ಭಸ್ಮವಾಯಿತು. ತಂದೆಯ ಸಂಘದಲ್ಲಿ ನನ್ನಾತ್ಮ ಪಾವನ ಜ್ಯೋತಿ, ಪವಿತ್ರತೆಯ ಸ್ತಂಭನಾಗಿ ಬನ್ನಿ ಸಾಕಾರ ಜಗತ್ತಿಗೆ. ಆತ್ಮ ಭ್ರುಕುಟಿಯ ಸಿಂಹಾಸನದಲ್ಲಿ ಹೊಳೆಯುತ್ತಿರುವ ಪವಿತ್ರತೆಯ ಸ್ತಂಭ. ಜಗತ್ತಿನ ಯಾವ ಅಪವಿತ್ರ ವಾತಾವರಣಗಳಿಗೆ ಪ್ರಭಾವಕ್ಕೆ ಒಳಗಾಗದೆ ಇರುವ ಟವರ್ ಆಫ್ ಪ್ಯೂರಿಟಿ, ಜಗದಂಬಾರವರ ಸಮಾನ ಪವಿತ್ರತೆಯ ಶಕ್ತಿಯಲ್ಲಿ ನನ್ನಾತ್ಮ ಸಂಪನ್ನ ಜ್ಯೋತಿ.
ಈಗ ಈ ತನುವಿನ ಮೂಲೆ ಮೂಲೆಗೂ ಪವಿತ್ರ ಕಿರಣಗಳು ಹರಡುತ್ತಿದೆ. ನನ್ನ ಸುತ್ತಮುತ್ತಲಿನ ವಾತಾವರಣದಲ್ಲಿ ಪವಿತ್ರ ಪ್ರಕಂಪನ. ನಾನು tower of purity, tower of peace, tower of happiness. ನನ್ನ ಸುತ್ತಮುತ್ತ ಪವಿತ್ರ ಪ್ರಕಂಪನಗಳು, ಅಲೆಗಳು ಹರಡುತ್ತಿದೆ. ಅನೇಕ ಆತ್ಮಗಳು ತಮ್ಮ ಜೀವನದಲ್ಲಿ ಪರಿವರ್ತನೆಯಿಂದ ಪ್ರಫುಲ್ಲಿತರಾಗಿದ್ದಾರೆ. ಸರ್ವರಿಗೂ ಸಹ ಪವಿತ್ರ ಪ್ರಕಂಪನಗಳು. ಪಂಚತತ್ವ ಸಹಿತವಾಗಿ ಎಲ್ಲ ಮನುಷ್ಯಾತ್ಮರು ಪವಿತ್ರತೆಯ ಪ್ರಕಂಪನದಲ್ಲಿ ಆನಂದಿತರಾಗಿದ್ದಾರೆ. ದೇಹನೂ ಪವಿತ್ರ, ಪ್ರಕೃತಿನೂ ಪವಿತ್ರ, ಎಲ್ಲ ಆತ್ಮಗಳು ಪವಿತ್ರ. ಇದುವೇ ಸತ್ಯಯುಗವನ್ನ ಬರಮಾಡಿಕೊಳ್ಳುತ್ತಿದೆ.
Om Shanti Om. Om Shanti Om. मैं आत्मा पवित्र स्वरूप हूँ। I am pure soul. Om Shanti Om. Om Shanti Om. Om Shanti Om. मैं आत्मा पवित्र स्वरूप हूँ। I am pure soul. Om Shanti Om. Om Shanti Om. Om Shanti Om.